ಬನ್ನಿ ಫ್ರೆಂಡ್ಸ್, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ನೋಡ್ರಿ 3 ಗಂಟೆ ಆಗ್ಯದ. ಮಧ್ಯಾಹ್ನ 3 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊರಗಡೆ ಹೊಂಟಿದ್ದೀನಿ ಫ್ರೆಂಡ್ಸ. ನೋಡಮ್ರಿ ಏನೆಲ್ಲ ಆಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಡ್ರಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಇವತ್ತು ಸಂಜೆ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಈಗ ಅತ್ತಿ ನಾನು ಕೂಡಿ ಹೊರಗಡೆ ಹೊಂಟೀವ್ರಿ, ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ಫ್ರೆಂಡ್ಸ್, ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ನೋಡೋಣಂತ್ರಿ. ಈಗ ರೆಡಿಯಾಗಿ ಹೊರಟಿದ್ದೀವಿ ರೀ ಹೊರಗಡೆ. ಹೊಂಟೆ ನೋಡ್ರಿ ಫ್ರೆಂಡ್ಸ, ಅತ್ತಿ ನಾನು ಹಾಗೆ ನಮ್ಮ ಮೈದ್ನ ಕೂಡಿ ಯಾವುದೇ ರೀತಿ ಮಾರ್ಕೆಟಿಗಂತೇನು ಹೋಗ್ಲಕತ್ತಿಲ್ಲ ರೀ, ಶಾಪಿಂಗ್ ಮಾಡ್ಲಕತ್ತೇನು ಹೋಗ್ಲಕತ್ತಿಲ್ಲ. ಆದರೆ ಇಲ್ಲೊಬ್ರು ಕರೆದಿದ್ದಾರೆ ಅಂದ್ರೆ ಒಬ್ರು ಮನೆಗೆ ಹೋಗ್ತಾ ಇದ್ದೀವಿ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನಮ್ಮ ಮೈದನ ಕರ್ಕೊಂಡೆ ಹೋಗ್ತಾ ಇದ್ದೇವೆ, ಯಾಕಂದ್ರೆ ಮಧ್ಯಾಹ್ನ 3 ಗಂಟೆ ಆಗಿತ್ತು, ಅವನು ಕೂಡ ಒಂದು ಸ್ವಲ್ಪ ಫ್ರೀ ಇದ್ದ ರೀ. ಅದ್ರ ಸಲುವಾಗಿ ಅತ್ತಿ ಅಂದ್ರೆ ನಮ್ಗೆ ಒಯ್ದು ಬಿಟ್ಟು ಬರಾಕತ್ತಿ ಅಂಥೇಳಿ ಅವನಿಗೆ ನಮ್ಮ ಮೈದನ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿರಿ. ಅವ್ರ ಮನೆಗೆ ಹೋದ್ಕಡ್ಲೆ ಇದು ನಾನು ಶುಕ್ರವಾರದ ವಿಡಿಯೋ ಆದರೆ ಫ್ರೆಂಡ್ಸ, ನಾನು ಅಪ್ಲೋಡ್ ಮಾಡ್ತಾ ಇರೋದು ಸೋಮವಾರ. ಯಾಕಂದ್ರೆ ನನ್ಗೆ 2 ದಿನ ಈ ವಿಡಿಯೋಕ್ಕೆ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಸೋಮವಾರ ದಿವಸ ನೋಡಿರಿ. ಅವರು ಕೂಡ ಹಿಂದಿನ ದಿನ ಕರೆದಿದ್ರಿ ಅಂದ್ರೆ ಶ್ರಾವಣದಾಗ ಕರೆದಿದ್ರಿ ನಮ್ಗೆ ಹಳದಿ ಕುಂಕುಮಕ್ಕೆ ಲಕ್ಷ್ಮೀ ಪೂಜೆಗೆ ಅಂತೇಳಿ. ಆ ಟೈಮ್ದಾಗ ನಾವು ಊರಿಗೆ ಹೋಗಿದ್ದೇವೆ ರೀ, ನಮ್ಮೂರಿಗೆ ಗೊತ್ತೇ ಇದೆ ನಿಮ್ಗೆ. ಲಾಸ್ಟ್ ಶುಕ್ರವಾರ ನಮ್ಮೂರಿನೊಳಗೆ ಇದ್ದೇವೆ ರೀ. ಆ ಟೈಮ್ದಾಗ ನಮ್ಗೆ ಬರ್ಲಕ್ಕಾಗಿಲ್ಲ. ಈ ಗಣೇಶನ ಕುಂತಾನ ಈಗಾದರೂ ಬರ್ರಿ ಅಂತೇಳಿ ಅವರು ಫೋನ್ ಮಾಡಿ ಕರೆದಿರೋ ಕಾರಣದಿಂದ ನಾವು ಕೂಡ ಅವ್ರ ಮನೆಗೆ ಬಂದೇವ್ರಿ. ನೋಡಿರಿ, ಗಣಪತಿ ಡೆಕೋರೇಷನ್ ಈ ರೀತಿ ಮಾಡ್ಯಾರ, ತುಂಬಾ ಮಸ್ತ್ ಮಾಡಿದ್ರು ನೋಡಿರಿ ಫ್ರೆಂಡ್ಸ. ನೋಡಿ, ಕಿಚನ್ದೊಳಗೆ ಅತ್ತಿ ಬಂದು ಕುಂತಿದ್ದರು ಫ್ರೆಂಡ್ಸ್. ಇಲ್ಲೇ ಅವರ ಮೌಶಿ ಅಂದ್ರೆ ಇಲ್ಲ ವಿಡಿಯೋ ಮಾಡ್ತೀರ ಮಾಡ್ಕೊ ಅಂಥೇಳಿ ಗಣೇಶನ ವಿಡಿಯೋ ಹಾಗೆ ನಮ್ಮದು ಮನೆ ವಿಡಿಯೋ ಕೂಡ ಮಾಡಂತ ಅವ್ರು ಪರ್ಮಿಷನ್ ಕೊಟ್ಟರು. ಯಾಕಂದ್ರೆ ಅವ್ರ ಮನೆಗೆ ಹೋಗಿ ಒಂದು ಕಡೆ ಅವ್ರ ಪರ್ಮಿಷನ್ ಕೇಳಿ ಮಾಡಬೇಕಾಗತ್ತೆ, ಇಲ್ಲ ಅವರು ಇಲ್ಲ ವಿಡಿಯೋ ಮಾಡು ಪರವಾಗಿಲ್ಲ ಅಂತ ಹೇಳಿದ್ರಿ. ಹಾಗೆ ಅವರು ಇವತ್ತು ಶುಕ್ರವಾರ ಉಪವಾಸ ಇರೋ ಕಾರಣ ಒಂದಿಷ್ಟು ನಮ್ಮದು ಮಧ್ಯಾಹ್ನ ನಾಷ್ಟ ಆಗೈತೆ ರೀ. ಅದ್ರ ಸಲುವಾಗಿ ಅವರು ಒಂದಿಷ್ಟು ವೇಪರ್ಸ್ನ ಕರೆದ್ರು, ಬಟಾಟೆ ಚಿಪ್ಸ್ ಹಾಗೆ ಕುರುಡಿಗೆನ ಕರೆದು ಕೊಟ್ಟರು. ಏನಾದರೂ ಊಟಕ್ಕೆ ಮಾಡ್ತೀವಂತ ಅವರೆಲ್ಲ ರಗಡ್ ಇದು ಮಾಡಿದ್ರಿ. ಆದ್ರೆ ನಮ್ಗೆ ಉಪವಾಸ ಇರೋ ಕಾರಣ ಯಾವುದೇ ರೀತಿ ಊಟ ಮಾಡಲಿಲ್ಲ. ಸ್ನ್ಯಾಕ್ಸ್ ಟೈಪು ಒಂದಿಷ್ಟು ಪಾಪಡಿನ ತಿಂದು ಈಗ ರಿಟರ್ನ್ ಹೋಗ್ತಾಯಿದ್ರಿ. ಒಂದು ಕಮ್ಮಿ ಅಂದ್ರೆ ಒಂದು 2ರಿಂದ 3 ತಾಸು ಕೂತಿದ್ದೇವೆ ಫ್ರೆಂಡ್ಸ ಸಂಜೆ ಟೈಮಲ್ಲಿ. ಈಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೇವೆ ರೀ. ಆ ಟೈಮಲ್ಲಿ ನಮಗೂ ಕೂಡ ಹಳದಿ ಕುಂಕುಮನ ಕೊಡ್ತಾಯಿದ್ರು ಇವರು. ಹಿಂದಿನ ವಿಡಿಯೋದಾಗ ಶೇರ್ ಮಾಡ್ಕೊಂಡೇನಿ ರೀ ಯುಗಾದಿ ಟೈಮ್ದಾಗ. ನೆಕ್ಸ್ಟ್ ನನ್ನ ಕಾಲು ಫ್ರ್ಯಾಕ್ಚರ್ ಆದ ಕೂಡಲೇ ಅವರು ನನಗೆ ಭೇಟಿಯಾಗಲು ಕೂಡ ಬಂದಿದ್ರು. ಆ ಟೈಮ್ದಾಗ ವಿಡಿಯೋನ ಶೇರ್ ಮಾಡ್ಕೊಂಡಿನಿ ಫ್ರೆಂಡ್ಸ. ಈಗ ಅವ್ರ ಮನೆಗೆ ನಾವು ಹೋಗಿರ್ಲಿಲ್ಲ ರೀ. ಅದ್ರ ಸಲುವಾಗಿ ಇಲ್ಲ ನಿಮ್ಮ ಮನೆಗೆ ನಾವು ಬಂದೀವಿ, ನಮ್ಮ ಮನೆಗೆ ನೀವು ಬಂದೇ ಇಲ್ಲ, ಬನ್ನಿ ಬನ್ನಿ ಅಂಥೇಳಿ ಅವರು ಕೂಡ ಕರೀಲಕತ್ತಿದ್ದರು ರೀ. ಅದ್ರ ಸಲುವಾಗಿ ಅತ್ತಿ ನಾನು ಬರಬೇಕಾಯ್ತು. ಅನ್ಕೋಬೋದು ಏನಪ್ಪ ಇವಳು ಬರೀ ಹೊರಗಡೆ ಅವ್ರ ಮನೆಗೆ ಹೋಗಿದ್ದು ಇವ್ರ ಮನೆಗೆ ಹೋಗಿದ್ದು ವಿಡಿಯೋನ ಶೇರ್ ಮಾಡ್ಕೋತಾಳಂತ. ಯಾಕಂದ್ರೆ ನಾ ಡೈಲಿ ಲಾಗು ನಿಮ್ಮ ಜೊತೆ, ನಾ ಡೈಲಿ ರೂಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಕಾರಣ ನಾನು ಪಿನ್ ಟು ಪಿನ್ನ ನನ್ನ ರೂಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ನಾನು ಕೂಡ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಇವತ್ತಿನ ಲಾಗಲ್ಲಿ ಯಾವುದೇ ರೀತಿ ರೆಸಿಪಿನಾಗಲಿ ಶೇರ್ ಮಾಡ್ಕೊಂಡಿಲ್ಲ ರೀ. ಆದರೆ ಸಂಜೆ ಟೈಮಲ್ಲಿ ಬಂದು ಯಾವುದಾದ್ರೂ ರೆಸಿಪಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಆದ್ರೆ ಪೂರ್ಣವಾಗಿ ಕೊನೆ ತನಕ ವಿಡಿಯೋ ನೋಡ್ರಿ, ಗೊತ್ತಾಗುತ್ತೆ ಯಾವ ಕಾರಣಕ್ಕಾಗಿ ನಾನು ರೆಸಿಪಿನ ಮಾಡಲಿಲ್ಲ, ಹಾಗೆ ಎದ್ರ ಸಲುವಾಗಿ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ ಅನ್ನೋದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಕೊನೆ ತನಕ ನೋಡಿ. 12 ನಿಮಿಷದ ವಿಡಿಯೋ ಅದ ರೀ ಇದು, ತುಂಬಾ ಶಾರ್ಟ್ ಅದ ಅಷ್ಟೇ. ನಾನು ವಿಡಿಯೋ ನನಗೆ ಏನು ಗೊತ್ತಿಲ್ಲ ರೀ, ಅವತ್ತಿನ ವಿಡಿಯೋ ಅವತ್ತಷ್ಟೇ ಅಪ್ಲೋಡ್ ಮಾಡ್ಬೇಕು. ನನಗೆ ಹಿಂದೆ ನೆಕ್ಸ್ಟ್ ಡೇ ಎರಡನೇ ದಿನ ಕಂಟಿನ್ಯೂ ಮಾಡ್ಲಿಕ್ಕೆ ನನಗೆ ಯಾಕೋ ಸರಿ ಅನ್ಸಂಗಿಲ್ಲ. ಅದ್ರ ಸಲುವಾಗಿ ಅವತ್ತಿನ ವಿಡಿಯೋ ನನಗೆ 8ರಿಂದ 10 ನಿಮಿಷ ಇದ್ದರೂ ಕೂಡ ನಾನು ಅವತ್ತಿನ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡ್ಕೋತೀನಿ ರೀ ಫ್ರೆಂಡ್ಸ್. ಅದೇ ರೀತಿ ನಾನು ಕೂಡ ಇದು 12 ನಿಮಿಷದ ವಿಡಿಯೋ ಆಯಿತು, ಅಷ್ಟಕ್ಕೆ ಅಷ್ಟನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಮನೆಗೆ ಒಬ್ರಿಗೊಬ್ರು ಮನೆಗೆ ಹೋದ ಕೂಡಲೇ ಅಂತೂ ಯಾರೇ ಆದರೂ ನಮ್ಮ ಸಂಪ್ರದಾಯ ಪ್ರಕಾರ ಯಾರೂ ಕೂಡ ಖಾಲಿ ಕಳ್ಸಂಗಿಲ್ಲ. ಏನಾದರೂ ಹಳದಿ ಕುಂಕುಮನಾಗಲಿ, ಬ್ಲೌಸ್ ಪೀಸ್ ಆಗಲಿ, ಬಟ್ಟೆನಾಗಲಿ ಈ ರೀತಿ ನಮ್ಮ ಕಡೆ. ಅದರಲ್ಲಿ ನಮ್ಮ ಉತ್ತರ ಕರ್ನಾಟಕ ಮಂದಿ ಅಂತೂ ಬ್ಲೌಸ್ ಪೀಸ್ ಕೊಡೋ ಮಾತೇ ಇಲ್ಲ ರೀ ಫ್ರೆಂಡ್ಸ. ಸೀರೆ ಬ್ಲೌಸೇ ಹಾಕ್ತಾರೆ ನೋಡಿರಿ. ಅವ್ರ ಮನೆ ಮಾತ್ರ ತುಂಬಾ ಇಷ್ಟ ಆಯಿತು. ನಾನು ಕೂಡ ಫಸ್ಟ್ ಟೈಮ್ ನೋಡಿದ್ರಿ, ತುಂಬಾ ಮಸ್ತ್ ಅದ ಅವ್ರದ್ದು. ತೆಳಗಿನ ಫ್ಲೋರ್ನಾಗ ಅದ ರೀ, ಅವ್ರದ್ದೇ ಸ್ವಂತ ಜಾಗ ತೊಗೊಂಡು ಕಟ್ಸಿದ ಮನೆ ತುಂಬಾ ಮಸ್ತ್ ಇತ್ತು ರೀ. ಹಾಗೆ ನೋಡಿ ಫ್ರೆಂಡ್ಸ, ಇಲ್ಲಿ ಏನು ಮೌಸಿ ಇದ್ರಲ್ರಿ ಅವರು ತಮ್ಮನ ಮನೆಗೆ ಅವರು ಕೂಡ ತುಂಬಾ 2ರಿಂದ 3 ಸಾರಿ ಫೋನ್ ಮಾಡಿ ನಿಮ್ಮ ಮನೆಗೆ ಬಂದಾರ ಕರ್ಕೊಂಡು ಬನ್ನಿ, ಅವರಿಗೂ ನಮ್ಮ ಮನೆಗೆ ಬಂದಿಲ್ಲಂತೆ ಅವರು ತುಂಬ ರಿಕ್ವೆಸ್ಟ್ ಮಾಡ್ಕೊಲತ್ತಾರೆ. ಅದ್ರ ಸಲುವಾಗಿ ಸಂಜೆ ಲೇಟ್ ಆದ್ರೂ ಪರವಾಗಿಲ್ಲ ಅವ್ರ ಮನೆಗೆ ಇಟ್ಟು ಹೋಗಿ. ಅವ್ರ ಗಣೇಶನ ವಿಸರ್ಜನೆ ಐತ್ರಿ, 7ನೇ ದಿನ ಗಣೇಶ ಹೋಗೋದು ವಿಸರ್ಜನೆ ಇತ್ತು. ಅದ್ರ ಸಲುವಾಗಿ ಇವತ್ತು ಲಾಸ್ಟ್ ದಿನ ಆದ ಗಣೇಶನ ವಿಸರ್ಜನೆ ಅದ, ನಮ್ಮ ಮನೇಲಿ ಕೂಡ ಬನ್ನಿ ಅಂತ ಅವರು ಕೂಡ ಫೋನ್ ಮಾಡಿ ಕರೆದ್ರು ಫ್ರೆಂಡ್ಸ್. ಆ ಮೌಸಿ ಜೊತೆನೇ ನಾವು ಕೂಡ ಅವ್ರ ಮನೆಗೆ ಹೋಗ್ಬೇಕಾಯ್ತು. ಅವ್ರ್ಯಾರೋ ನಾವ್ಯಾರೋ ಗೊತ್ತಿಲ್ಲ ರೀ. ಇಲ್ಲಿ ಮಹಾರಾಷ್ಟ್ರಕ್ಕೆ ಬಂದ ಕೂಡಲೇ ಅವರಿಗೆ ನಮ್ಗೆ ಪರಿಚಯ ಆಗಿದ್ದು, ಪುಣೆಗೆ ಬಂದ ಕೂಡಲೇ ಅವರಿಗೆ ನಮ್ಗೆ ಪರಿಚಯ ಆಗಿದ್ದು. ನಮ್ಮವರೇ ನಮ್ಗೆ ಒಂದೊಂದು ಸಾರಿ ಆಗಂಗಿಲ್ಲ ರೀ ಫ್ರೆಂಡ್ಸ್. ಆದರೆ ಈ ರೀತಿ ಹೊರಗಿನವರು ಭಾಳ ಹಚ್ಕೊಂಡ್ರೆ ಭಾರಿ ಹಚ್ಕೋತಾರೆ ನೋಡಿರಿ. ನಾನು ಇನ್ನೊಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ನನ್ನ ನಿನ್ನೆ ವಿಡಿಯೋಕ್ಕೆ ಒಂದು ಕಮೆಂಟ್ ಬಂದೈತ್ರಿ ಫ್ರೆಂಡ್ಸ. ಆ ಕಮೆಂಟ್ ಕೂಡ ನನಗೆ ಯಾಕೋ ಮನಸ್ಸಿಗೆ ಇದು ಆಗಿ ಡಿಲೀಟ್ ಕೂಡ ಮಾಡಿದೆ. ಯಾಕಂದ್ರೆ ನನಗೆ ಇನ್ನೂವರೆಗೂ ಸಾಕಷ್ಟು ಜನ ನೋಡಿರಿ ಬ್ಯಾಡ್ ಕಮೆಂಟ್ ಅಂದರು ಒಂದಿನನೂ ನನ್ನ ವಿಡಿಯೋಕ್ಕೆ ಯಾವುದೇ ರೀತಿ ಬ್ಯಾಡ್ ಕಮೆಂಟ್ ಬಂದಿರಲಿಲ್ಲ. ಹಾಗೆ ಆ ಕಮೆಂಟ್ ಏನೋ ಬ್ಯಾಡ್ ಇರಲಿಲ್ಲ ರೀ, ಆದರೆ ಯಾಕೋ ನನಗೆ ಅದು ಸರಿ ಅನಿಸ್ಲಿಲ್ಲ, ಅದ್ರ ಸಲುವಾಗಿ ಡಿಲೀಟ್ ಮಾಡಿದೆ. ಅದನ್ನು ಕೂಡ ನಿಮ್ಮ ಜೊತೆ ಯಾಕೆ ಶೇರ್ ಮಾಡ್ಕೊತಾ ಇದ್ದೀನಿ ಅಂದ್ರೆ, ಇವರಿಗೆ ನಮ್ಗೆ ಪರಿಚಯ ಇರೋದೇ ಇದೇ ಫಸ್ಟ್ ಟೈಮ್. ಅವ್ರ ಮುಖ ನಾವು ನೋಡಿದ್ದು, ನಮ್ಮ ಮುಖ ಅವ್ರು ನೋಡಿದ್ದು. ಇವ್ರೇನೋ ಆರತಿ ಹಿಡ್ಕೊಂಡಾರಲ್ರಿ ಸಿಸ್ಟರ್, ಅವ್ರ ಮನೆ ಬಂದಿರೋದು ನಾವೀಗ. ಅವ್ರ ಮುಖ ನೋಡಿದ್ದು ನಾನು ಇದೇ ಫಸ್ಟ್, ನಮ್ಮ ಮುಖ ನೋಡಿದ್ದು ಅವರು ಇದೇ ಫಸ್ಟ್. ಅವ್ರು ಎಷ್ಟು ಪ್ರೀತಿಲಿಂದ ಎಷ್ಟು ಇದರಿಂದ ಮಾತಾಡ್ಸಿದ್ರು. ಅವರು ಸಂಜೆ ಊಟ ಮಾಡ್ಕೊಂಡು ಹೋಗೋ ತನಕ ಕೂಡ ಬಿಡಲಿಲ್ಲ ರೀ ಅವರು. ಯಾಕಂದರೆ ಕೆಲವೊಂದು ಸಾರಿ ನಮ್ಮ ಮಂದಿ ನಾವೆಷ್ಟು ನಂಬ್ತೀವೋ ಅಷ್ಟು ನಮ್ಮನ್ನು ಜಾಸ್ತಿ ತುಳಿಯೋದಕ್ಕೆ ನೋಡ್ತಾರೆ ಫ್ರೆಂಡ್ಸ್. ಆದರೆ ಅದು ಯಾರ್ದು ಏನು ಅಂತ ನಾನು ಕೂಡ ಹೇಳಂಗಿಲ್ಲ ರೀ. ಯಾಕಂದರೆ ಇದು ಒಂದು ಒಮ್ಮೆ ಟೈಮ್ ಬಂದಾಗ ಎಲ್ಲರಿಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ವಿಡಿಯೋಕ್ಕೆ ಕಮೆಂಟ್ ಏನಪ್ಪ ಅಂದ್ರೆ, ಕೆಲಸ ಇಲ್ಲಾರ್ದೆ ಕೂತೀರಿ ಅಂತ ಕಮೆಂಟ್ ಹಾಕಿದ್ದೀರಿ ಅಂದ್ರೆ, ನಾ ವಿಡಿಯೋ ಹಾಕಿದ್ರಿಂದ ಕೆಲಸ ಇಲ್ಲಾರ್ದೆ ಕೂತೀರಿ, ಅದಕ್ಕೆ ವಿಡಿಯೋ ಮಾಡ್ಲಕತ್ತೀರಿ ಅಂತೇಳಿ. ಯಾಕಂದ್ರೆ ನಾ ಕೆಲಸ ಇಲ್ಲಾರ್ದೆ ಕೂತು ಟೈಮ್ನ ವೇಸ್ಟ್ ಮಾಡ್ಲಕತ್ತಿಲ್ಲ ರೀ ಫ್ರೆಂಡ್ಸ್. ಯಾಕಂದ್ರೆ ನನಗೆ ಯಾವುದೇ ರೀತಿ ಯಾರೂ ನನ್ಗೆ ವಿಡಿಯೋ ಮಾಡು, ನೀ ಏನಾದರೂ ಮಾಡು, ನೀ ಯಾವುದೇ ಕೆಲಸ ಮಾಡು ಅಂತ ನಮ್ಮ ಮನೇಲಿ ನಮ್ಮ ಪೇರೆಂಟ್ಸ್, ನನ್ನ ಎಲ್ಲ ಫ್ಯಾಮ್ಲಿ ಯಾವುದೇ ರೀತಿ ನನ್ನ ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ನೀ ಕೆಲಸ ಮಾಡಬೇಕನ್ನೋ ಉದ್ದೇಶ ಯಾರ್ದು ಇಲ್ಲ ರೀ. ನಾ ಖಾಲಿ ಕುಂತು ಕೆಡಬಾರ್ದು, ಇದರಿಂದ ನಾ ಏನು ತಪ್ಪು ಮಾಡಕತ್ತಿಲ್ಲ ಅನ್ನೋ ಉದ್ದೇಶಕ್ಕಾಗಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡೀನಿ ರೀ. ಅದನ್ನು ನಮ್ಮವರೇ, ಅವರಿಗೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ ಅನ್ಸುತ್ತೆ, ಅದ್ರ ಸಲುವಾಗಿ ಕಮೆಂಟ್ ಮಾಡ್ಯಾರ ರೀ. ಅದನ್ನು ನಾನು ಪಾಸಿಟಿವ್ ಆಗಿ ತೊಗೊಂಡಿದ್ದೀನಿ, ನನ್ನ ಒಳ್ಳೇದಕ್ಕೆ ಅವ್ರು ಕಮೆಂಟ್ ಮಾಡ್ಯಾರ ಅಂತಂತೀನಿ. ಅದರಿಂದ ನಾನು ಯೂಟ್ಯೂಬಿಂದ ಏನಾದರೂ ಒಂದು ಸಾಧನೆ ಮಾಡೋದು ಕೂಡಲೇ ಅವರಿಗೆ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ. ಯಾಕಂದ್ರೆ ಕಮೆಂಟ್ ಮಾಡೋರಿಗೆ ಏನು ಗೊತ್ತಾಗಂಗಿಲ್ಲ ರೀ, ಅದರಿಂದ ಏನೈತಿ ಅನ್ನೋದು ಕೂಡ ಅವರಿಗೆ ಗೊತ್ತಿಲ್ಲ. ಆದರೂ ಕೂಡ ಹಾಕಿರ್ತಾರೆ ಕಮೆಂಟ, ಪರವಾಗಿಲ್ಲ, ನಾನು ಅದು ಪಾಸಿಟಿವ್ ಆಗಿ ತೊಗೋತೀನಿ. ಅದೇ ರೀತಿ ಅವ್ರ ಮನೆಯೊಳಗೆ ನೋಡ್ರಿ, ಪೂಜೆ ವಿಸರ್ಜನೆ, ಗಣಪತಿ ಪೂಜೆ ಅದೆಲ್ಲ ಮುಗಿಸ್ಕೊಂಡು ಲಾಸ್ಟ್ ದಿನ ಇವತ್ತು ವಿಸರ್ಜನೆ ಆದರೆ ಅದು ಅವರು ಕೂಡ ಊಟಕ್ಕೆ ಮಾಡಿದ್ದಿರಿ ಅವ್ರ ಮನೆಯಲ್ಲಿ. ಈಗ ಊಟ ಮಾಡ್ತಾಯಿದ್ದೀವಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ಈಗ ರಿಟರ್ನ್ ಮನೆಗೆ ಬಂದೇವ್ರಿ. ಈ ಕಮೆಂಟ ಡಿಲೀಟ್ ಮಾಡಿಲ್ರಿ, ನೀವು ಸುಮ್ಮನೆ ಹೇಳಕತ್ತೀರಿ ಅಂತ ಅನ್ಕೋಬೋದು. ದೇವರ ಸಾಕ್ಷಿಯಾಗಿ ಕೂಡ ಇದು ಕಮೆಂಟ್ ಇತ್ತು ರೀ, ಆದರೆ ನಾನು ಡಿಲೀಟ್ ಮಾಡಬೇಕಾಯ್ತು ಅನಿವಾರ್ಯ ಕಾರಣದಿಂದ. ಡಿಲೀಟ್ ಒಂದೇ ಸಾರಿನೇ ನಾನು ನೋಡಿದ ಕೂಡಲೇ ನನಗೆ ಯಾಕೋ ಮನಸ್ಸಿಗೆ ಹರ್ಟ್ ಅನ್ನಿಸ್ತು, ಅದ್ರ ಸಲುವಾಗಿ ಡಿಲೀಟ್ ಮಾಡಿಕೊಂಡೆ. ಆದ್ರೆ ಆ ವಿಷಯ ಕೂಡ ನನಗೆ ಮುಚ್ಚಿಟ್ಕೊಳಕ್ಕಾಗಲಿಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ಮನೆ ಬಂದ ಕೂಡಲೇ ಮತ್ತೆ ಸಂಜೆ ರೂಟೀನ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ. ನೋಡಿರಿ, ಮನೆ ಬಂದ ಕೂಡಲೇ ಅಡುಗೆ ಮಾಡ್ಬೇಕನ್ನೋ ಅಷ್ಟರಲ್ಲಿ ನಮ್ಮ ಮನೆಯವ್ರ ಕಂಪ್ನಿ ಒಳಗೆ ಇವತ್ತು ಸತ್ಯನಾರಾಯಣ ಪೂಜೆ ಐತೆ, ಅವರು ಕೂಡ ಒಂದಿಷ್ಟು ಪ್ರಸಾದನ ಕೊಟ್ಟು ಹಚ್ಕೊಟ್ಟಿದ್ರಿ. ಅದ್ರ ಸಲುವಾಗಿ ಯಾವುದೇ ರೀತಿ ಅಡುಗೆ ಮಾಡ್ಕೊಳ್ಳಿಲ್ಲ, ಯಾಕಂದ್ರೆ ಅತ್ತಿದು ನಂದು ಊಟ ಅಂತ ಅಲ್ಲೇ ಮುಗ್ದಿತ್ತು ಫ್ರೆಂಡ್ಸ. ಸೀರಾ ಅನ್ನ ಹಾಗೆ ಸೇಬು ಕಾಯಿನ ಪ್ರಸಾದ ಕೊಟ್ಟು ಹಚ್ಕೊಟ್ಟಿದ್ರು. ಹಾಗೆ ನೋಡಿ ಫ್ರೆಂಡ್ಸ, ನಾವು ಬೆಳಗ್ಗೆ ಅಲ್ಲಿಗೆ ಅವ್ರ ಮನೆಗೆ ಹೋಗೋ ಟೈಮ್ದಾಗ, ರೆಡಿಯಾಗಿ ಹೋಗೋ ಟೈಮ್ದಾಗ ಕೂದಲ್ದವ್ರು ಬಂದಿದ್ದರು ಫ್ರೆಂಡ್ಸ. ಕೂದಲ್ದವರು ಬಂದ ಟೈಮ್ದಾಗ ಇಷ್ಟು ಬಾಂಡೆ ತೊಗೊಂಡೇವ್ರಿ, ಅದನ್ನು ನನಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಅದ್ರ ಸಲುವಾಗಿ, ಯಾಕಂದ್ರೆ ಹೋಗೋ ಟೈಮ್ದಾಗ ಇಲ್ಲೇ ತೊಗೊಂಡು ಕಿಚನ್ ಮ್ಯಾಗ ಇಟ್ಟು ಹೋಗಿದ್ದೀರಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಕೂದಲ್ಕ ಇಷ್ಟು ಬಾಂಡೆ ಬಂದವು ನೋಡಿರಿ ಫ್ರೆಂಡ್ಸ. ಕೂಡ ನನ್ಗೆ ವಿಡಿಯೋ ತೊಗೋಬೇಕು ಅನ್ಸುತ್ತೆ, ಆದ್ರೆ ಬ್ಯಾಡಪ್ಪ ಈಗ ನನ್ಗೆ ಅರ್ಜೆಂಟ್ ಕೂಡ ಐತೆ ಅಂತೇಳಿ ಅಷ್ಟೇ ಬಾಂಡೆನ ತೊಗೊಂಡೇವ್ರಿ. ಇವತ್ತು ಈ ರೀತಿ 3 ಬೌಲ ಹಾಗೆ ಒಂದೆರಡು ಡಬ್ಬ ಟೈಪ್ ಈ ರೀತಿ ಇವನು ಕೂಡ ಚಲೋ ಅನ್ಸಿದ್ರು ತೊಗೊಂಡಿರಿ ಫ್ರೆಂಡ್ಸ್. ಹಾಗೆ ಒಂದು ಕೆಟ್ಲಿನ ತೊಗೊಂಡೆವು, ಒಂದು ಪರಾತ್ ಕೂಡ ತೊಗೊಂಡೆವು. ಕೂದ್ಲಕ್ಕೆ ನೋಡ್ರಿ ಎಷ್ಟು ಬೆಲೆ ಅದ ರೀ ಫ್ರೆಂಡ್ಸ್. ಈಗ ಈ ಕೂದ್ಲಕ್ಕೆ ಈ ರೀತಿ ಬಾಂಡೆ ಬರೋದ್ರಿಂದ ಕಾರಣ ನಾವು ಹೆಂಗೆ ಗೊತ್ತಿಲ್ಲ. ಕೂದ್ಲಂತ್ರ ಪ್ರತಿಯೊಬ್ಬರಿಗೂ ಹೇರ್ ಫಾಲ್ ಸಮಸ್ಯೆ ಅಂತ ಎಲ್ಲರ ಮನೆಯೊಳಗೆ ಪ್ರತಿಯೊಬ್ಬರಿಗೂ ಯಾರಿಗೆ ಕೇಳಿದ್ರು ಕೂಡ ಹೌದು ನಾನು ಕೂದಲ ಉದುರ್ಲಕತ್ತಾವ, ನಿನ್ನ ಕೂದಲ ಉದುರ್ಲಕತ್ತಾವ ಅಂತಾರೆ. ಅದೇ ರೀತಿ ಇದ್ರಲಿಂದ ಯೂಸ್ ಎಷ್ಟದ ಗೊತ್ತಿಲ್ಲ, ಹಾಳು ಎಷ್ಟದ ಗೊತ್ತಿಲ್ಲ. ಯಾಕಂದ್ರೆ ತಲೆನ ಕೂದಲ ಹಾಳು ಮಾಡ್ಕೊಂಡು ಈ ರೀತಿ ಮನ್ಯಾಗ ಅವೇ ಸಾಮಾನುಗಳನ್ನ ಸ್ಟೋರ್ ಮಾಡಿ ಇಟ್ಕೋಬೇಕಾಗಿದೆ ರೀ ಫ್ರೆಂಡ್ಸ. ನೋಡಿರಿ, ಸಂಜೆ ಯಾವುದೇ ರೀತಿ ಅಡುಗೆ ಮಾಡ್ಕೊಳ್ಳೋಂಗಿಲ್ಲ. ಬನ್ನಿ ಫ್ರೆಂಡ್ಸ್, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡೋದ್ರಲ್ಲ ಇಷ್ಟೊತ್ತನ ವಿಡಿಯೋನ ಅಂದ್ರೆ ನಾ ಸಾಕಷ್ಟು ಬಾರಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ ರೀ. ನಾನು ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಾದ್ರೆ ಯಾವುದೇ ರೀತಿ ಪ್ರಿಪ್ರೇಷನ್ ಇಟ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಂಗಿಲ್ಲ ರೀ. ನನ್ನ ಡೇ ಯಾವ ರೀತಿ ಹೋಗುತ್ತೋ ಅದೇ ರೀತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾವು ಮೊದಲು ಅವ್ರ ಮನೆಗೆ ಹೋಗೋದೇನು ಪ್ಲ್ಯಾನ್ ಇತ್ತು ರೀ. ಅಂದ್ರೆ ಅವರು ಬೆಳಗ್ಗೆನೇ ಫೋನ್ ಮಾಡಿ ಕರೆದಿದ್ರು ಫ್ರೆಂಡ್ಸ. ಈಗ ಒಂದು ಸಾಕಷ್ಟು ಸಾರಿ ಒಂದು 2ರಿಂದ 3 ಸಾರಿ ಕರೆದಿದ್ರಿ, ಆದ್ರೆ ನಮಗೆ ಹೋಗೋಕ್ಕಾಗಿರಲಿಲ್ಲ. ಮೊನ್ನೆ ರೀಸೆಂಟಾಗಿ ಒಂದು ಫೋನ್ ಮಾಡಿದ್ರು, ಆದರೆ ನಾವು ಊರಾಗಿದ್ದೇವೆ ರೀ. ಹೊರಗಡೆ ಹವಾಸ್ ಕೂಡ ಬರ್ಲಾತ್ತದ್ರಿ. ಗಣೇಶ ಅಂದ್ರೆ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಅದ ರೀ ಇಲ್ಲಿ ಏರಿಯಾ ಒಳಗೆ. ಹವಾಸ್ ಮಾತ್ರ ಭಾಳ ಬರ್ಲಾಕತ್ತದ್ರಿ. ಎಷ್ಟು ಕ್ಲಿಯರಿಟಿ ಅಂದರೆ ಎಷ್ಟು ಕ್ಲಿಯರಾಗಿ ನಿಮಗೆ ಕೇಳುತ್ತೋ ನನಗೂ ಕೂಡ ಗೊತ್ತಿಲ್ಲ. ಯಾಕಂದರೆ ಇವತ್ತು ವಿಡಿಯೋ ಎಂಡ್ ಮಾಡಬೇಕಾಗ್ಯದ, ಅದ್ರ ಸಲುವಾಗಿ ನಾನು ಕೂಡ ಕಂಟಿನ್ಯೂ ಮಾಡಿದ್ದೀನಿ ರೀ ಫ್ರೆಂಡ್ಸ. ಎಲ್ಲ ಅವ್ರ ಮನೆಗೆ 2 ಮನೆಗೆ ಹೋಗಿ ಬಂದೇವಲ್ರಿ, ಅಲ್ಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಕ್ಲಿಪ್ಗಳನ್ನ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡಿದೆ ರೀ. ಹಾಗೆ ಮನೆಗೆ ಬಂದ ಕೂಡಲೇ ಏನಾದರೂ ರೆಸಿಪಿ ಮಾಡ್ಬೇಕಂತ ಅಂದ್ಕೊಂಡೆ ರೀ. ಆದ್ರೆ ಮನೆಗೆ ಬರೋ ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಕಂಪ್ನಿಯಿಂದ ಬಂದಿದ್ದರು ರೀ. ನಮ್ಮ ಮನೆಯವರ ಕಂಪ್ನಿ ಒಳಗೆ ಇವತ್ತು ಸತ್ಯನಾರಾಯಣ ಪೂಜೆ ಮಾಡಿದ್ರಿ ಫ್ರೆಂಡ್ಸ್. ಅವರು ಕೂಡ ಕರ್ನಾಟಕದವರೇ, ಅವ್ರ ಕಂಪ್ನಿ ಮಾಲಕರು ಕೂಡ ಕರ್ನಾಟಕದವರೇ. ಅವರು ವಾಡಿ ಹತ್ತಿರ ಯಾವುದೋ ಒಂದು ಹಳ್ಳಿ ಅಂತ ಹೇಳಿದ್ರಿ. ಅವರು ಕೂಡ ಒಂದಿಷ್ಟು ಪ್ರಸಾದ ಅಂದರೆ ರೈಸು ಮತ್ತು ಸಿರಾನ ಕೊಟ್ಟು ಹಚ್ಕೊಟ್ಟಿದ್ರಿ. ಹಾಗೆ ಮಧ್ಯಾಹ್ನ ಕೂಡ ಒಂದಿಷ್ಟು ಚಪಾತಿ ಇತ್ತು ರೀ. ಹಾಗೆ ಒಂದಿಷ್ಟು ಸಾಂಬಾರು ಮಾಡಿಕೊಂಡು ಎಲ್ರಿಗೂ ಊಟ ಕೂಡ ಕೊಟ್ಟು ನಾವು ಕೂಡ ಅಂತೂ ನೋಡಿದ್ರಲ್ಲ, ಅಲ್ಲೇ ಊಟ ಗೀಟ ಮುಗಿಸ್ಕೊಂಡು ಬಂದೇವ್ರಿ. ಅದ್ರ ಸಲುವಾಗಿ ಇವತ್ತಿನ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡೋದು ಬೇಡ, ಇವತ್ತೇ ಎಂಡ್ ಮಾಡ್ಬೇಕು ಅಂದ್ಕೊಂಡು ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡಿದ್ರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ತುಂಬಾ ಸಣ್ಣದಿದೆ, ಸ್ಕಿಪ್ ಮಾಡಿದ್ರೆ ನೋಡಿದ್ರೆ ಅಂತ ಖಂಡಿತವಾಗ್ಲೂ ಗೊತ್ತಾಗುತ್ತೆ ನಾವು ಎಲ್ಲಿಗೆ ಹೋಗಿದ್ದೆವು, ಯಾವ ರೀತಿ ನನ್ನ ವ್ಲಾಗ್ ಬಂದಿತ್ತು ಇವತ್ತಂತೇಳಿ. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ಎಲ್ಲರಿಗೂ ಕೂಡ ಶುಭರಾತ್ರಿ. ನೀವು ಕಂಡ ಕನಸು ನಿಮಗೆ ನನಸಾಗಲಿ ಅಂತ ಆಶಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಶುಭರಾತ್ರಿ.